ಸಫಾಯಿ ಕರ್ಮಚಾರಿ ಆಯೋಗ ಮತ್ತು B B M P B B M ಪಿಯಲ್ಲಿ ಕೆಲಸ ಮಾಡ್ತಿರುವಂಥ ಪೌರ ಕಾರ್ಮಿಕರು, ಕೆಲವರು ಸಂಘ ಸಂಸ್ಥೆಯವರು, ಒಟ್ಟಾರೆ ಎಲ್ಲರೂ ಸೇರಿ ಸಿಂಗಾಪುರ್ಗೆ ಹೋಗಿದ್ರು. ಸಿಂಗಾಪುರಕ್ಕೆ ಯಾಕೆ ಹೋದ್ರಂದರೆ ಅಲ್ಲಿ ಕಸದ ವ್ಯವಸ್ಥೆ ಯಾವ ರೀತಿ ನಿಭಾಯಿಸ್ತಾರೆ, ಡಂಪಿಂಗ್ ಯಾರ್ಡ್ಗೆ ಯಾವ ಥರ ಹೋಗ್ತಾರೆ, ಮನೆಯವರು ಸೆಗ್ರಿಗೇಟ್ ಯಾವ ಥರ ಮಾಡ್ಕೊಡ್ತಾರೆ ಅಂತೇಳಿ ನೋಡ್ಕೊಂಬರಕ್ಕಂತ ಹೋದರು. ಅದಕ್ಕಿಂತ ಮೊದಲು ಎಸ್ ಎಂ ಕೃಷ್ಣ ಅವರು ನಾನು ಬೆಂಗಳೂರು ನಗರವನ್ನು ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳಿದರು. ಆ ಉದ ಆ ಒಂದು ಉದಾಹರಣೆಗಾಗಿ ಇವರೆಲ್ಲ ಹೋಗಿದ್ದಾರೆ ಅನ್ಕೊಳ್ತೀನಿ. ಆದರೆ ಅಲ್ಲಿ ಹೋಗಿ ಬಂದು ಎರಡು ವರ್ಷ ಆಯಿತು. ಬಿ ಬಿ ಎಂ ಪಿ ಅವರಾಗಲಿ, ಸಫಾಯಿ ಕರ್ಮಚಾರಿ ಆಯೋಗದವರಾಗಿರಲಿ, ಸಂಘ ಸಂಸ್ಥೆಯವರಾಗಲಿ ಯಾರು ಬಂದು ಪೌರ ಕಾರ್ಮಿಕರ ಜೊತೆ ಮಾತಾಡಿಲ್ಲ. ಅಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡಿಲ್ಲ. ಅಲ್ಲಿ ಯಾವ ಥರ ವ್ಯವಸ್ಥೆ ಇದೆ ಅದ್ರ ಬಗ್ಗೆನೂ ಇಲ್ಲಿ ಬಂದು ಯಾವುದೇ ರೀತಿ ಕೂಲಂಕುಷವಾಗಿ ಚರ್ಚೆ ಯಾರೂ ಮಾಡಿಲ್ಲ. ನೀವು ಟೂರ್ ಹೋದಂಗೆ ಹೋಗ್ಬಿಟ್ಟು ಸಾರ್ವಜನಿಕರ ದುಡ್ಡಲ್ಲಿ ಅಲ್ಲಿ ಹೋಗ್ಬಿಟ್ಟು ಬಂದಿದ್ದು ಏನಾದರೂ ಪ್ರಯೋಜನ ಆಗಬೇಕು. ಆದರೆ ನೀವು ಹೋಗಿ ಬಂದಿದ್ದು ವೇಸ್ಟು. ಯಾಕಂದರೆ ಸಮಾಜಕ್ಕೆ ಏನಾದರೂ ಬದಲಾವಣೆ ತರಕ್ಕಂತ ಅಲ್ಲಿ ಹೋಗ್ತಾರೆ. ಅಲ್ಲಿ ನೋಡ್ರಿ, ಪೌರ ಕಾರ್ಮಿಕರಿಗೆ ಎಂಬತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿ ಗಂಟ ಸಂಬಳ ಇದೆ ಸಿಂಗಾಪುರದಲ್ಲಿ. ಆದರೆ ಇಲ್ಲಿ ಕೊಡೋದು ಎಷ್ಟು? ಹದಿನೈದು ಸಾವಿರ, ಹದಿನಾರು ಸಾವಿರ ಪೌರ ಕಾರ್ಮಿಕರು ಕೊಡೋದು ಡಿ ಪಿ ಎಸ್ ಪೌರ ಕಾರ್ಮಿಕರಿಗೆ. ಅಲ್ಲಿ ಆರೋಗ್ಯದ ವ್ಯವಸ್ಥೆ ಹೆಂಗಿದೆ ಅಂದರೆ ಹೆಲ್ತ್ ಕಾರ್ಡ್ ಕೊಟ್ಟಿರ್ತಾರೆ. ಅವರು ಮೂರು ತಿಂಗಳಿಗೊಮ್ಮೆ ಯಾವ ಬೇಕಾದರೂ ಹೋಗ್ಬಿಟ್ಟು ಆರೋಗ್ಯವನ್ನು ತಪಾಸಣೆ ಮಾಡ್ಕೋಬೋದು, ಬರ್ಬೋದು, ಅವ್ರ ಆರೋಗ್ಯವನ್ನು ಅವ್ರು ಕಾಪಾಡ್ಕೋಬೋದು. ಆದರೆ ಇಲ್ಲಿ ಇ ಎಸ್ ಐ ಕಾರ್ಡ್ ಇರುತ್ತೆ, ಆದರೆ ಪೌರ ಕಾರ್ಮಿಕರ ಬಗ್ಗೆ ಅರಿವು ಯಾರಿಗೂ ಗೊತ್ತಿರಲ್ಲ. ಅದ್ರ ಬಗ್ಗೆ ಒಂಚೂರು ಗೊತ್ತಿರಲ್ಲ, ಯಾವ ರೀತಿ ಹೋಗ್ಬೇಕು, ಯಾವ ರೀತಿ ಕಾರ್ಡ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸಂಪನ್ಮೂಲ ವ್ಯಕ್ತಿಗಳ ಕೊರತೆ ಇದೆ ಇಲ್ಲಿ. ಅದೇ ಥರ ಕಸವನ್ನ ವಿಂಗಡಣೆ ಮಾಡೋದು ಯಾವ ರೀತಿ ಅಂತೇಳಿ ಹೇಳ್ಕೊಡಲ್ಲ. ಅಲ್ಲಿ ಡಂಪಿಂಗ್ ಯಾರ್ಡಲ್ಲಿ ಎಲ್ಲ ಆಟೋ ಕಾ ಯಾರು ನಮ್ಮ ಕಾಂಪ್ಯಾಕ್ಟ್ ಚಾಲಕರು ಇರ್ತಾರೋ ಕಂಪಲ್ಸರಿ ಅವರ ಆರೋಗ್ಯವನ್ನು ತಪಾಸಣೆ ಮಾಡ್ತಾರೆ. ಆದರೆ ಬೆಂಗಳೂರಲ್ಲಿ ಡಂಪಿಂಗ್ ಯಾರ್ಡ್ಗೆ ಹೋಗಿ ಬಂದವರಿಗೆ ಆಟ್ ಕಾಂಪ್ಯಾಕ್ಟ್ ಚಾಲಕರಿಗೆ ಯಾರೂ ಆರೋಗ್ಯವನ್ನು ತಪಾಸಣೆ ಮಾಡಲ್ಲ. ಯಾ ಡ್ರೈ ಫ್ರೂಟ್ಸ್ ಕೇಳಿದ್ವಿ, ಅದೂ ಯಾರೂ ಕೊಡಲ್ಲ. ಸೊ ಅವ್ರಿಗೆ ಆರೋಗ್ಯ ಇನ್ಪು ಏನು ಫುಡ್ ಅಂತಿದೆಯಲ್ಲ ಅದೂ ಯಾರೂ ಕೊಡ್ತಾ ಇಲ್ಲ. ಅದೇನಾಗ್ತಿದೆ ಅಂದರೆ ಆ ಆಹಾರ ಅವರು ಊಟ ಮಾಡಿರೋದು ಅಲ್ಲಿ ಹೋಗ್ಬಿಟ್ಟು ವಾಸನೆ ಕೊಡಿದಾಗ ಏನಾದರೂ ಹೊಟ್ಟೆಲೆಲ್ಲ ಆ ಗ್ಯಾಸ್ ಎಲ್ಲ ತುಂಬಿಕೊಂಡು ಅನಾರೋಗ್ಯಗಳಾಗ್ಬಿಟ್ಟು ಸುಮಾರು ಜನ ಸಾಯ್ತಾ ಇದ್ದಾರೆ. ಸಿಂಗಾಪುರದಲ್ಲಿ ಇರೋ ವ್ಯವಸ್ಥೆಯನ್ನು ಇಲ್ಲಿ ಯಾಕೆ ತರಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ, ಅಲ್ಲಿ ಇರುವಂಥ ವ್ಯವಸ್ಥೆ ಸೂಪರ್ ಆಗಿದೆ. ಅಲ್ಲಿ ಇರುವಂಥ ವ್ಯವಸ್ಥೆನ ಇಲ್ಲಿ ತಂದರೆ ಪೌರ ಕಾರ್ಮಿಕರಿಗೆ ಎಂಬತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿ ಕೊಡಬೇಕಾಗುತ್ತೆ ಅಂತ ಹೇಳಿ ಬಿ ಬಿ ಎಂ ಪಿ ಅವರು ಅವ್ರು ಯಾರಿಗೂ ಪ್ರಚಾರ ಮಾಡ್ತಾ ಇಲ್ಲ, ಅವ್ರು ಯಾರಿಗೂ ಆರೋಗ್ಯ ತಪಾಸಣೆ ಮಾಡ್ತಾ ಇಲ್ಲ. ಬಿ ಬಿ ಎಂ ಪಿ ಅವರು ಪೌರ ಕಾರ್ಮಿಕರನ್ನ ಅವೇರ್ನೆಸ್ ಕೊಡ್ತಾ ಇಲ್ಲ. ಕಾರಣ ಇಷ್ಟೇ, ಅಲ್ಲಿ ಎಂಬತ್ತು ಸಾವಿರ ಕೊಡ್ಬೇಕು ಕೊಡ್ತಾ ಇದ್ದಾರೆ, ಇಲ್ಲಿ ನಾವು ಕೊಡಬೇಕಾಗುತ್ತೆ. ಬರೀ ಹದಿನೇಳು ಸಾವಿರದಲ್ಲಿ ಕೆಲಸ ಮುಗ್ದೋಯ್ತಾ ಇದೆ, ಹದಿನೈದು ಸಾವಿರದಲ್ಲಿ ಅವ್ರ ಸಂಬಳ ಕೊಟ್ಟು ಅವ್ರ ಕೆಲಸನ ಮುಗಿಸ್ತಾ ಇದ್ದೀವಿ ನಾವು. ಯಾಕೆ ಎಂಬತ್ತು ಸಾವಿರ ಕೊಡಬೇಕು, ಎರಡು ಲಕ್ಷ ಕೊಡಬೇಕು ಅನ್ನೋದನ್ನ ಪ್ರಚಾರ ಮಾಡಬೇಕಾಗತ್ತೆ ಅಂತೇಳಿ ಬಿ ಬಿ ಎಂ ಪಿ ಅವರೇ ಪೌರ ಕಾರ್ಮಿಕರಿಗೆ ವಂಚನೆ ಮಾಡ್ತಾ ಇದ್ದಾರೆ. ದಯಮಾಡಿ ಸಿಂಗಾಪುರ್ಗೆ ಹೋಗಿ ಬಂದಿದ್ದನ್ನು ನೀವು ಇಲ್ಲಿ ಪೌರ ಕಾರ್ಮಿಕರಿಗೆ ತಿಳುವಳಿಕೆ ಕೊಡಬೇಕಂತೇಳಿ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ಮತ್ತು ಬಿ ಬಿ ಎಂ ಪಿ ಆಯುಕ್ತರುಗಳಿಗೆ ಮತ್ತು ಸಫಾಯಿ ಕರ್ಮಚಾರಿ ಆಯೋಗದ ಟೀಮ್ ಏನೋಗಿತ್ತು, ಸಂಘ ಸಂಸ್ಥೆಯವರು ಏನು ಟೀಮ್ ಹೋಗಿತ್ತು, ಅವರೆಲ್ಲರೂ ಸೇರಿ ಪೌರ ಕಾರ್ಮಿಕರನ್ನು ಪರಿವರ್ತನೆ ಮಾಡಬೇಕು.